ನಾಳೆ ನಾಡಿನಾದ್ಯಂತ ನಾಗರ ಪಂಚಮಿ ಹಬ್ಬವನ್ನ ಆಚರಿಸಲಾಗುತ್ತಿದೆ. ಈ ಹಬ್ಬದ ದಿನ ಅನೇಕ ವಿಶೇಷ ಕೆಲಸಗಳನ್ನ ಮಾಡಲಾಗುತ್ತದೆ. ಆದರೆ ನಂಬಿಕೆಗಳ ಪ್ರಕಾರ ಹಬ್ಬದ ದಿನ ಕೆಲ ತಪ್ಪುಗಳನ್ನ ಮಾಡಬಾರದು ಎನ್ನಲಾಗುತ್ತದೆ. ಆ ತಪ್ಪುಗಳೇನು ಎಂಬುದು ಇಲ್ಲಿದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬಗಳು ಬಹಳ ವಿಶೇಷವಾದ ಪ್ರಾಮುಖ್ಯತೆಯನ್ನ ಹೊಂದಿದೆ. ಕ್ಯಾಲೆಂಡರ್ ಪ್ರಕಾರ ಪಂಚಮಿಯನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ನಾಗಪಂಚಮಿ ಹಬ್ಬವನ್ನು ಆಗಸ್ಟ್ ಒಂಬತ್ತು ಶುಕ್ರವಾರದಂದು ಆಚರಿಸಲಾಗುತ್ತದೆ. ಈ ದಿನಾಂಕದಂದು ಶಿವನ ಜೊತೆಗೆ ನಾಗದೇವರನ್ನು ಪೂಜಿಸುವ ಸಂಪ್ರದಾಯವಿದೆ. ನಾಗಪಂಚಮಿಯಂದು ನಾಗದೇವರ ಪೂಜೆಯು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ದಿನ ಹೊಲಗಳಲ್ಲಿನ ಬೆಳೆಗಳನ್ನು ರಕ್ಷಿಸಲು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ನಾಗಪಂಚಮಿಯ ದಿನದಂದು ನಾಗದೇವನ ಆರಾಧನೆಯಿಂದ ಶಿವ ಪ್ರಸನ್ನನಾಗುತ್ತಾನೆ ಮತ್ತು ತನ್ನ ಭಕ್ತರ ಎಲ್ಲಾ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಅಲ್ಲದೆ ನಾಗದೋಷ ಅಥವಾ ಕಾಳ ಸರ್ಪದೋಷ ಇದ್ದರೆ ಈ ದಿನ ಪೂಜೆ ಮಾಡುವುದರಿಂದ ಅದಕ್ಕೆ ಪರಿಹಾರ ಸಿಗುತ್ತದೆ. ಆದರೆ ಈ ದಿನ ನಾವು ಕೆಲವೊಂದು ತಪ್ಪುಗಳನ್ನ ಮಾಡಬಾರದು. ನಾವೇನಾದರೂ ತಿಳಿಯದೆ ತಪ್ಪುಗಳನ್ನ ಮಾಡಿದರೆ ಪಾಪ ಸುತ್ತಿಕೊಳ್ಳುತ್ತದೆ. ನಾಗಪಂಚಮಿ ಹಬ್ಬವು ನಾಗ ದೇವರಿಗೆ ಸಮರ್ಪಿತವಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾಗಪಂಚಮಿಯ ದಿನದಂದು ಕಬ್ಬಿಣದ ಹರಿವಾಣಗಳನ್ನ ಯಾವುದೇ ಕಾರಣಕ್ಕೂ ಬಳಕೆ ಮಾಡಬಾರದು. ಕಬ್ಬಿಣದ ವಸ್ತುಗಳನ್ನ ರಾಹುವಿನ ಸಂಕೇತ ಎನ್ನಲಾಗುತ್ತದೆ. ಹಾಗೆಯೇ ಇವುಗಳು ಸಾವಿನ ದೇಹಕ್ಕೆ ಸಂಬಂಧಿಸಿದೆ. ಹಾಗಾಗಿ ಬೆಂಕಿಯನ್ನ ಕಬ್ಬಿಣವನ್ನ ಕಾಯಿಸಿದರೆ ಹಾವಿಗೆ ಸಮಸ್ಯೆ ಮಾಡಿದಂತೆ. ಈ ಕಾರಣದಿಂದ ನೀವು ಅನೇಕ ಸಮಸ್ಯೆಗಳನ್ನ ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಈ ದಿನ ಚಪಾತಿ ಅಥವಾ ರೊಟ್ಟಿ ಮಾಡಬಾರದು. ಇದಕ್ಕೆ ಕಬ್ಬಿಣ ಬಳಸಬೇಕಾಗುತ್ತದೆ. ನಾವು ಹಾವುಗಳನ್ನ ದೇವರ ರೂಪದಲ್ಲಿ ಪೂಜೆ ಮಾಡುತ್ತೇವೆ. ಹಾಗಾಗಿ ಎಂದಿಗೂ ಹಾವುಗಳಿಗೆ ಹಾನಿ ಮಾಡಬಾರದು. ಮುಖ್ಯವಾಗಿ ನಾಗರ ಪಂಚಮಿ ಹಬ್ಬದ ದಿನ ಹಾವಿಗೆ ಯಾವುದೇ ತೊಂದರೆ ಕೊಡಲು ಹೋಗಬೇಡಿ. ಇದರಿಂದ ಏಳು ಜನ್ಮಗಳ ತನಕ ಸರ್ಪದೋಷ ಕಾಡುತ್ತದೆ. ನಾಗಪಂಚಮಿಯ ಹಬ್ಬದ ದಿನದಂದು ಭೂತಾಯಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರದು. ಅಂದರೆ ಭೂಮಿಯನ್ನ ಅಗೆಯಬಾರದು. ಈ ರೀತಿ ಮಾಡಿದರೆ ಹಾವುಗಳಿಗೆ ಸಹ ಹಾನಿ ಮಾಡಿದ ಹಾಗೆ ಆಗುತ್ತದೆ. ಇದರಿಂದ ನಿಮ್ಮ ಕುಟುಂಬದಲ್ಲಿ ತೊಂದರೆಗಳಾಗುತ್ತದೆ.
ಹಾವು ಕಚ್ಚಿ ಸತ್ತರೆ ಆ ಆತ್ಮಕ್ಕೆ ಮುಕ್ತಿ ಸಿಗುವುದಿಲ್ಲ ಎನ್ನಲಾಗುತ್ತದೆ. ಹಾಗಾಗಿ ನಾಗರ ಪಂಚಮಿಯಂದು ಪೂಜೆ ಮಾಡಿದರೆ ಹಾವು ಕಚ್ಚುವುದಿಲ್ಲ ಎನ್ನುವ ನಂಬಿಕೆ ಇದೆ. ಈ ದಿನ ತಕ್ಷಕ, ವಾಸುಕಿ, ಪಿಂಗಲ ನಾಗ, ಕಾರ್ಕೋಟಕ ಮತ್ತು ಅನಂತ ಈ ಸರ್ಪಗಳನ್ನು ಪೂಜಿಸುವುದರಿಂದ ರಾಹು ಕೇತು ದೋಷಕ್ಕೆ ಪರಿಹಾರ ಸಿಗುತ್ತದೆ. ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳ ದೋಷ ಇದ್ದರೆ ಈ ದಿನ ತಪ್ಪದೇ ನಾಗರ ಪೂಜೆ ಮಾಡಿ. ಅಲ್ಲದೆ ಯಾವುದೇ ತಪ್ಪುಗಳನ್ನ ಸಹ ಈ ದಿನ ಮಾಡಬೇಡಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಾಗಪಂಚಮಿಯ ದಿನದಂದು ಉದ್ದದ ತರಕಾರಿಗಳನ್ನು ಕತ್ತರಿಸಿ ಆಹಾರದಲ್ಲಿ ತಯಾರಿಸಬಾರದು. ಅದನ್ನ ಹಾವಿನ ರೂಪ ಎನ್ನಲಾಗುತ್ತದೆ. ಹಾಗೆಯೇ ಇದಕ್ಕೆ ಸಂಬಂಧಿಸಿದ ಇನ್ನೊಂದು ನಂಬಿಕೆಯೆಂದರೆ ಈ ದಿನ ಸೂಜಿ ಮತ್ತು ದಾರವನ್ನು ಬಳಸಬಾರದು. ಏಕೆಂದರೆ ಹಾಗೆ ಮಾಡುವುದರಿಂದ ಶೇಷನಾಗನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಇನ್ನು ಹಬ್ಬದ ದಿನ ಹಾವಿಗೆ ಹಾಲನ್ನ ಎರೆಯಲಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ನಿಜವಾದ ಹಾವಿಗೆ ಹಾಲನ್ನ ಹಾಕಬಾರದು. ಇದರಿಂದ ಹಾವುಗಳಿಗೆ ಸಮಸ್ಯೆ ಆಗುತ್ತದೆ. ನೀವು ನಾಗರ ಕಲ್ಲಿಗೆ ಹಾಲನ್ನ ಹಾಕಬಹುದು. ಹಾಗೆಯೇ ಎಣ್ಣೆಯಲ್ಲಿ ಯಾವುದೇ ಆಹಾರವನ್ನ ಕರಿಯಬಾರದು.